ಐದರಂದು ತ್ರಿಪುರ ವಾಸಿನಲ್ಲಿ ನಮ್ಮ ಸಂಘದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ಆಹ್ವಾನ ಮಾಡಿದ್ವಿ. ನಮ್ಮ ನಿಗಮದ ಎಲ್ಲ ಅಧಿಕಾರಿ ವರ್ಗದವರು ಮತ್ತೆ ಸಮಸ್ತ ನೌಕರರಿಗೆ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ರಜೆ ಸಹ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು, ನಮ್ಮ ಕಾರ್ಮಿಕ ಸಚಿವರು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರ ಸ್ಮರಣೆ ಹಂಚಿಕೆ ಬಿಡುಗಡೆ ಒಂದು ಕಾರ್ಯಕ್ರಮ, ಹಾಗೆ ಪ್ರತಿಭಾ ಪುರಸ್ಕಾರ ಪಾಸಾದಂಥ ನೌಕರರಿಗೆ, ನೌಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ, ಏನು ಈ ವಿದ್ಯುತ್ ಕ್ಷೇತ್ರ ಖಾಸೀಕರಣ ಆಗುತ್ತೆ ಅಂತ. ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಯಾವುದೇ ಕಾರಣಕ್ಕೂ ಖಾಸೀಕರಣ ಆಗಬಾರ್ದು, ರಾಜ್ಯ ಸರ್ಕಾರ ಅಡಿನಲ್ಲಿ ಇರಬೇಕು ಅಂತ ಪ್ರಮುಖವಾದಂಥ ಬೇಡಿಕೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ಹುದ್ದೆಗಳು ಖಾಲಿ ಇದೆ. ಆ ಖಾಲಿ ಇರುವಂಥ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನವಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೆ ನಮ್ಮ ಏನೊಂದು ಸಿ ಮತ್ತು ಡಿ ನೌಕರರು ಬಡ್ತಿ ಮತ್ತೆ ರಿಕ್ರೂಟ್ಮೆಂಟ್ನ ಪಾಲಿಸಿನ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ delegation of powers circle office ಮತ್ತೆ ಡಿವಿಷನ್ ಆಫೀಸಲ್ಲಿ ಇತ್ತು. ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತಿನ ದಿವಸ ಕಾರ್ಪೊರೇಟ್ ಆಫೀಸಲ್ಲಿ ಈ ಒಂದು ಪ್ರಮೋಷನ್ಸ್ನ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಅದೇ ಅದನ್ನ ಹಿಂದೆ ಹೇಗಿತ್ತು ಅದೇ ಒಂದು ಪರಿಸ್ಥಿತಿಯಲ್ಲಿ ನೌಕರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ. ಹಾಗೆ ನಮ್ಮ ನೌಕರ ಅಪಘಾತ ಆಗಿ ಅಂಗವಿಕಲರಿಗೆ ಆದಂತಹ ನೌಕರಿಗೆ ಅಷ್ಟ ಕಾರಣ ನೌಕರರಿಗೆ ಮತ್ತೆ ನಿವೃತ್ತಿ ನೌಕರರಿಗೆ ನೀಡಬೇಕಂತ ಈ ಪ್ರಮುಖವಾದಂತಹ ಐದು ಬೇಡಿಕೆಗಳನ್ನ ನಾಳೆ ನಡೆಯುವಂತಹ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರನ್ನ ಮನವಿ ಮಾಡ್ಕೊಂತ ಇದ್ವಿ. ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮಗಳು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರು ಹಗಲು ರಾತ್ರಿ ಇವತ್ತು ಕಷ್ಟಪಟ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನೌಕರ ಸಂಘ ಸುಮಾರು ಅರವತ್ತು ವರ್ಷ ವಸಂತ ಪೂರೈಸಿದೆ. ಈ ನಿಟ್ಟಿನಲ್ಲಿ ಅರವತ್ತು ವರ್ಷದಲ್ಲಿ ಸಾಕಷ್ಟು ನಮ್ಮ ನೌಕರರ ಮತ್ತೆ ಸೇವೆ ಮಾಡಿಕೊಂಡು ಹಾಗೆ ನಮ್ಮ ಇಲಾಖೆಯಲ್ಲಿ ಉತ್ತಮ ಕೆಲಸ ಸೇವೆ ಮಾಡ್ಕೊಳ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಈ ಅರವತ್ತು ವರ್ಷದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಿದ್ದೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.